ಮಂಗಳೂರಿನಲ್ಲಿ ನಡೆದಂತಹ ಎಪ್ಪತ್ತ ಎರಡನೇ ಅಖಿಲ ಭಾರತ ಸಹಕಾರ ಸಪ್ತಾಹದಲ್ಲಿ ಮಾತನಾಡಿದಂತಹ ಎಸ್ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಡಾಕ್ಟರ್ ಎಂಎನ್ ರಾಜೇಂದ್ರ ಕುಮಾರ್ ಅವರು, ಸಹಕಾರ ವ್ಯವಸ್ಥೆಯ ಮೂಲಕ ಜನಸಾಮಾನ್ಯರ ಬದುಕಿನಲ್ಲಿ ಬದಲಾವಣೆ ತರುವ ಪ್ರಯತ್ನ ಸಹಕಾರ ಸಪ್ತಾಹ ಆಚರಣೆಯ ಮೂಲಕ ನಡೀತಾ ಇದೆ. ಎಸ್ಸಿಡಿಸಿಸಿ ಬ್ಯಾಂಕ್ ಜನಸಾಮಾನ್ಯರು ಅದರಲ್ಲೂ ಮಹಿಳಾ ಸ್ವಾವಲಂಬಿಗಳ ಬಾಳಿನಲ್ಲಿ ಮಹತ್ವದ ಪಾತ್ರ ವಹಿಸಿದೆ. ಇಂದು ಖಾಸಗಿ ಬ್ಯಾಂಕ್ಗಳು ಒಂದಕ್ಕೊಂದು ವಿಲೀನಗೊಂಡಿದ್ದು, ಭಾಷೆ ಬಾರದ ಹೊರಗಿನವರನ್ನ ಬ್ಯಾಂಕ್ಗಳಲ್ಲಿ ನೇಮಕ ಮಾಡಲಾಗಿದೆ. ಆದರೆ ಎಸ್ಸಿಡಿಸಿಸಿ ಬ್ಯಾಂಕ್ ಮಾತ್ರ ಜನಪರವಾಗಿ ಕಾರ್ಯನಿರ್ವಹಿಸುತ್ತಾ ಇತರ ಬ್ಯಾಂಕ್ಗಳಿಗೆ ಮಾದರಿಯಾಗಿದೆ. ಸಹಕಾರ ಸಪ್ತಾಹ ದೊಡ್ಡ ಮಟ್ಟದಲ್ಲಿ ಯಶಸ್ವಿಯಾಗಲು ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ನೆರೆದಿರುವ ಜನರೇ ಕಾರಣ ಎಂದರು.
ಇವತ್ತು ಇಲ್ಲಿ ಸ್ವಾತಂತ್ರ್ಯ ಜೀವನವನ್ನು ನೋಡಿ ತಲೆಗೆ ಟೊಪ್ಪಿ ಇಟ್ಕೊಂಡು, ಬಿಳಿ ಟೊಪ್ಪಿ ಇಟ್ಕೊಂಡು ಕೂತಿದ್ದಾರೆ. ಹಾಗೆ ಅವರೆಲ್ಲರೂ ಇವತ್ತು ಬಂದಿದ್ರೆ ಅದು ಸಹಕಾರಿ ಸಂಸ್ಥೆಗಳ ಮೂಲಕ ಅವರ ಅಭಿವೃದ್ಧಿ ಆದದ್ರಿಂದ ಅವರು ಬಂದಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಬಹಳ ಸಂತೋಷ ಪಡ್ತಾ ಇದ್ದೇನೆ. ಇವತ್ತು ನಮ್ಮ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ ಬ್ಯಾಂಕುಗಳ ತವರೂರು ಅಂತ ಒಂದು ಕಾಲದಲ್ಲಿ ಹೇಳಿಕೊಂಡಿತ್ತು. Syndicate Bank, Vijaya Bank, Corporation Bank, Karnataka Bank, Canara Bank, ಹಲವು ಬ್ಯಾಂಕ್ಗಳ ಒಂದು ಉಗಮ ಜಿಲ್ಲೆ ಇದ್ದರೆ ದೇಶದಲ್ಲಿ ಅದು ನಮ್ಮ ಜಿಲ್ಲೆ ಆಗಿತ್ತು. ಆದರೆ ಇವತ್ತು ವಾಣಿಜ್ಯ ಬ್ಯಾಂಕ್ಗಳು ಒಂದು ಬ್ಯಾಂಕಲ್ಲಿ ಒಂದು ಬ್ಯಾಂಕು ವಿಲೀನಗೊಂಡು ವಾ ಭಾಷೆ ಬಾರದವರು ಇಲ್ಲಿ ಸೇವೆ ಕೊಡಲಿಕ್ಕೆ ಬಂದಿದ್ದಾರೆ. ಆದರೆ ನಾವು ವಿಕಸನಗೊಳ್ತಾ ಇದ್ದೇವೆ. ಪ್ರತಿ ಹಳ್ಳಿಯಲ್ಲಿ ಹಳ್ಳಿ ಹಳ್ಳಿಗೆ ಹೋಗಿ ಮನೆ ಮನೆ ಹತ್ತಿರ ನಮ್ಮ ಶಾಖೆಗಳನ್ನು ಮಾಡಿ ಜನರಿಗೆ ಸೇವೆ ಕೊಡ್ತಾ ಇದ್ದೇವೆ. ಒಂದು ಸಣ್ಣ ಉದಾಹರಣೆ ನಿಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ವೇದವ್ಯಾಸ ಕಾಮತ್ರೆ ಇಲ್ಲಿ ಕೇಳಿ ನೋಡಿ, ಯಾವುದೇ ವಾಣಿಜ್ಯ ಬ್ಯಾಂಕ್ನಲ್ಲಿ ನಮ್ಮ ಹೆಣ್ಮಕ್ಳು ಸಾವಿರ ಸಂಖ್ಯೆಯಲ್ಲಿ ಕೂತಿದ್ದಾರೆ, ಅಥವಾ ಎದುರು ಕೂತವರು ದೊಡ್ಡ ದೊಡ್ಡ ಜನಗಳು ಇರ್ಬೋದು. ಯಾರಾದರೂ ನಿಮ್ಮ ಮಗಳಿಗೆ ಮದುವೆ ಮಾಡಬೇಕಂತೇಳಿ ಒಂದು ವಾಣಿಜ್ಯ ಬ್ಯಾಂಕಿಗೆ ಸಾಲಕ್ಕೆ ಹೋದರೆ ಒಂದು ವರ್ಷ ಆದರೂ ಸಾಲ ಕೊಡೋದಿಲ್ಲ. ಅದು ಮಾತ್ರ ಅಲ್ಲ, ಯಾಕೆ ಮದುವೆ ಮಾಡಿ ಏನು ಲಾಭ ಕೇಳ್ತಾರೆ. ಅದರಿಂದ ಏನು ಬ್ಯಾ ನಿಮಗೆ ಅದು ಲಾಭ ಇದೆ, ಎರಡು ಮಕ್ಕಳು ಹುಡ್ತಾರೆ ಬಿಟ್ಟು ಅದಕ್ಕೆ ನಾವು ಸಾಲ ಕೊಡೋದಿಲ್ಲ ಹೇಳ್ತಾರೆ. ಮನೆಯ ಗೌರವದ ಪ್ರಶ್ನೆ. ಅದೇ ನೀವು ಒಂದು ನಮ್ಮ ಸಹಕಾರಿ ಸಂಘಕ್ಕೆ ಹೋದರೆ ಅರ್ಧ ದಿವಸದಲ್ಲಿ ನಿಮ್ಮ ಮಕ್ಕಳ ಮದುವೆಗೆ ಸಾಲ ಕೊಡುವಂಥ ಒಂದು ವ್ಯವಸ್ಥೆ ಇದ್ದರೆ ಅದು ನಮ್ಮ ಸಹಕಾರ ಸಂಘಗಳು ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇವತ್ತು ಇಷ್ಟು ಸಂಖ್ಯೆಯಲ್ಲಿ ಬಂದು ನನ್ನ ಗೌರವವನ್ನು ಉಳಿಸಿದೆ. ನಾನು ಮುಖ್ಯವಾಗಿ ಇಲ್ಲಿಯ ಪೊಲೀಸ್ ಅಧಿಕಾರಿಗಳಿಗೆ ನನ್ನ ವೈಯಕ್ತಿಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದರ ಜೊತೆಗೆ ಜಿಲ್ಲಾಡಳಿತದವರು ಕೂಡ ನಮಗೆ ಸಂಪೂರ್ಣ ಸಹಕಾರವನ್ನು ನೀಡಿ ಇವತ್ತು ಈ ರೀತಿಯಲ್ಲಿ ಒಂದು ಭರ್ಜರಿಯಾಗಿ ಒಂದು ಇಡೀ ಮಂಗಳೂರೇ ಮಂಗಳೂರೇ ನೋಡುವ ರೀತಿಯಲ್ಲಿ ಒಂದು ಮೆರವಣಿಗೆಯನ್ನು ಮಾಡಿಕೊಂಡು ಈ ಸಹಕಾರಿ ಸಪ್ತಾಹವನ್ನು ಉದ್ಘಾಟನೆ ಮಾಡ್ತಾ ಇದ್ದೇವೆ. ಈಗಲಾಗಲೇ ಟೈಮಿನ ಅವಧಿ ಮೀರಿದೆ, ಆದ್ದರಿಂದ ನಾನು ಹೆಚ್ಚೇನು ಮಾತಾಡೋದಿಲ್ಲ. ನಮ್ಮ ಖಾದರ್ರವರು, ಮುಖ್ಯವಾಗಿ ಮಂಜುನಾಥ್ ಭಂಡಾರಿ ಖಾದರ್ರವರು ನನಗೆ ಉತ್ತರ ಕೊಡಬೇಕು. ಮುಂದಿನ ಸಲ ನಮ್ಮವರೇ ಈ ಜಿಲ್ಲೆಯ ಮಂತ್ರಿಗಳಾಗಿ ನಮಗೆ ಬರಬೇಕು, ನಮ್ಮೆಲ್ಲರ ಅಭಿವೃದ್ಧಿಗೆ ನೀವು ಕಾರಣೀಭೂತರಾಗಬೇಕು ಅಂತ ಕೇಳಿಕೊಂಡು ಮತ್ತೊಮ್ಮೆ ಎಲ್ರಿಗೂ ವಂದಿಸಿ ನನ್ನ ಮಾತು ಮುಗಿಸಿ ತಮಗೆಲ್ರಿಗೂ ವೈಯಕ್ತಿಕವಾದಂಥ ಸ್ವಾಗತವನ್ನು ನಾನು ಬಯಸಿ ನನ್ನ.